ಏನ್ರಿ, ಈ ಕೊಲೆ ಬಗ್ಗೆ ಏನಾದ್ರು ಸುಳ್ಳು ಸಿಕ್ತಾ?
ಪೊಲೀಸ್ನವ್ರಿಗೆ ಸಿಕ್ಕಿರೋದು ಗುರು ಮಾತ್ರ ಕಣೆ. ಅವನ ಮೇಲೆ ಎಫ್ ಐ ಆರ್ ಫೈಲ್ ಮಾಡಿದ್ದಾರೆ.
ಈಗೇನ್ ಮಾಡೋದು ಅಂತೀರಾ?
ಅದನ್ನೆಲ್ಲ ನಾನು ನೋಡ್ಕೋತೀನಿ ಬಿಡು.
ಹಾಗಲ್ಲ ಕಣ್ರಿ, ನಾಳೆ ಕೋರ್ಟ್ ಗುರುನೇ ಕೊಲೆ ಮಾಡಿದಾನೆ ಅಂತ ಜಡ್ಜ್ಮೆಂಟ್ ಕೊಟ್ಬಿಟ್ರೆ?
ನಾಳೆ ಬರೋದಕ್ಕೆ ಇನ್ನು ಬಹಳ ವರ್ಷ ಟೈಮ್ ಇದೆ. ಅಷ್ಟರಲ್ಲಿ ಏನಾದ್ರೂ ಒಂದು ದಾರಿ ಹುಡುಕ್ತೀನಿ ಇರು.
ನೀವೇನೋ ಸಲೀಸಾಗಿ ಹೇಳ್ತೀರಾ, ಆದ್ರೆ ನಂಗೆ ಯಾಕೋ ತುಂಬಾ ಭಯವಾಗ್ತಾ ಇದ್ದೀರಿ. ಈಗಿನ ಕಾಲದಲ್ಲಿ ಯಾರನ್ನು ನಂಬೋದು, ಯಾರನ್ನು ಬಿಡೋದು ನನಗೊಂದು ಅರ್ಥ ಆಗ್ತಾ ಇಲ್ಲ.
ನೀನೇನು ಮಾತಾಡಬೇಡ, ಸದ್ಯಕ್ಕೆ ಸುಮ್ಮನೆ ಇರು. ನನಗೆ ತುಂಬಾ ಕೆಲಸ ಇದೆ.
ಯಜಮಾನ್ರೆ,
ಓ, ನೀನಾ?
ನೀನ್ಯಾಕೆ ಬಂದೆ ಇಲ್ಲಿ?
ಇಲ್ಲಿ ತಮಾಷೆ ನೋಡಕ್ಕಿರ್ಬೇಕು.
ಅಯ್ಯೋ, ನಿಮ್ಮ ಬಾಯಿಗೆ ಅಂತ ಮಾತು ಬರಬಾರ್ದು ಅಮ್ಮನವ್ರೆ.
ಹೋದ್ರೆ ಬಂದ ವಿಷಯ ಏನು ಅಂತ ಹೇಳು.
ಯಜಮಾನ್ರೆ, ಈಗಲಾದ್ರೂ ನಾನು ನಂಬಿ, ಆ ನಕ್ಲೆಸ್ ಕದ್ದು ನಾನಲ್ಲ, ಆ ಜಗದೀಶ ಕದ್ದು ನನ್ನ ಸೂಟ್ ಕೇಸ್ನೊಳಗೆ ಇಟ್ಟು ನನ್ನನ್ನ ಈ ಮನೆಯಿಂದ ಹೊರ್ಗಾಕಕ್ಕೆ ಸಂಚು ಮಾಡ್ದ.
ನೀನ್ ಹೇಳೋದನ್ನ ನಾವು ನಂಬೇಕಾ?
ನಿನ್ನನ್ನು ಯಾರು ನಂಬಿದ್ರು ನಾನ್ ಮಾತ್ರ ನಂಬೋದಿಲ್ಲ.
ಆ ಜಗದೀಶ ಈ ಸಂಸಾರ ಹಾಳು ಮಾಡ್ಬೇಕು ಅಂತ ಇದ್ದ, ಅಷ್ಟ್ರೊಳಗೆ ನಾನು ಅಡ್ಡ ಬಂದೆ, ಅದಕ್ಕೆ ನನ್ಗೆ ಈ ಗತಿ ಆಗಿದ್ದು.
ನೀನ್ ಅದೇ ದುಡ್ಡು ಇಟ್ಕೊಂಡು ಅವನ್ನ ಆ ಗತಿ ತಂದ್ಯಾ?
ಯಜಮಾನ್ರೆ,
ಈ ವಿಷಯ ಕೆದ್ಕೋದಕ್ಕೆ ನನಗೆ ಟೈಮ್ ಇಲ್ಲ. ನಿನ್ನ ಕ್ಷಮಿಸಿದ್ರು ಈ ಮನೇಲಿ ಕೆಲಸಕ್ಕೆ ಇಟ್ಕೊಳ್ಳೋದಿಲ್ಲ. ಸುಮ್ಮನೆ ಹೊರಟೋಗಿಲ್ಲಿಂದ.
ಯಜಮಾನ್ರೆ, ಒಂದ್ ಮಾತು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ನಿಮ್ಮ ಅನ್ನದ ಋಣ ನಾನು ಇಟ್ಕೊಳಲ್ಲ, ತೀರ್ಸೇ ತೀರಿಸ್ತೀನಿ. ಯಜಮಾನ್ರೆ, ನಾನು ಬರ್ತೀನಿ. ಚಿಕ್ಕಮ್ಮರೇ,
ಮಾದ, ನೀನಿಲ್ಲಿ?
ಅಯ್ಯೋ ಎಷ್ಟು ಇಳುವಾಗಿದೆಯಮ್ಮ.
ನೀನು ಅಷ್ಟೇ ಮಾದ.
ಚಿಕ್ಕಮ್ಮರೇ, ನೀವಾದ್ರೂ ನನ್ನ ನಂಬ್ತೀರಾ?
ನಿಜ ಹೇಳ್ಬೇಕು ಅಂದ್ರೆ ನನ್ನಿಂದಾನೇ ನಿನ್ಗೆ ಸ್ಥಿತಿ ಬಂದಿರೋದು.
ನಿಮ್ಮ ನನ್ನ ಮಾತು ಕೇಳ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಗುರಪ್ಪನವರು ನಿಮಗೆ ಭಾಳ ಹಿಂಸೆ ಕೊಡ್ತಾ ಇದ್ದಾರಾ?
ಇಲ್ಲ.
ನೀವೇನು ಹೇಳ್ಬೇಕಾಗಿಲ್ಲ, ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗುತ್ತೆ.
ಪಾಪ, ಅವ್ರಿಗೂ ಏನೂ ಗೊತ್ತಿಲ್ಲ.
ಯಜಮಾನ್ರಿಗೆ ಎಂಥ ಸಂದರ್ಭ ಬಂದ್ರು ಗುರಪ್ಪರ್ನ ಬಜಾವ್ ಮಾಡೇ ಮಾಡ್ತಾರೆ.
ಎಷ್ಟೇ ಬಚಾವ್ ಮಾಡಿದ್ರು ಸತ್ಯ ಸಾಯೋದಿಲ್ಲ, ಒಂದಲ್ಲ ಒಂದಿನ ಹೊರಗ್ ಬರ್ಲೇಬೇಕು.
ಅಂತ ಸಂದರ್ಭ ಬಂದ್ರೆ ನಾನೇ ಅಪರಾಧಿ ಅಂತ ಕಟ್ಕಟ್ಟಲ್ಲಿ ನಿಲ್ಲಕ್ ತಯಾರಾಗಿದ್ದೀನಿ.
ನೀನ್ ತಯಾರಾಗಿದ್ಯಾ ಅಂತ ಒಬ್ಬ ನಿರಪರಾಧಿನ ಬಲಿಪಶು ಮಾಡಕ್ಕಾಗತ್ತಾ?
ಇದುವರೆಗೂ ಯಜಮಾನ್ರೇ ದಿಕ್ಕಾಗಿದ್ರು. ಈ ಮನೆ ಅನ್ನ ತಿಂದು ಬೆಳೆದ ದೇಹ ಇದು ಯಾಕೆ ಬೆಳೆದಿದ್ಯೋ ಹಾಗೆ ಹೋಗ್ಲಿ.
ನಿನ್ನಂಥ ಅಣ್ಣನೋ ತಮ್ಮನೋ ನನ್ಗೊಬ್ಬ ಇದ್ದಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು ಮಾದ.
ಯಾಕಮ್ಮ ಹಂಗಂತೀರಾ? ನಾನು ನಿಮ್ಗೇನು ಅಲ್ವಾ? ನೀವೇನು ಹೆದರ್ಕೋಬೇಡಿ. ಈ ತಬ್ಲಿಗೊಬ್ಳು ತಂಗಿದಾಳೆ ಅಂದ್ಕೊಂಡು ಕಾಲ ಬಂದ್ರೆ ಸಂತೋಷವಾಗಿ ಜೈಲ್ ಸೇರ್ಕೋತೀನಿ.
ಹ್ಮ್
ಏನ್ರಿ, ನೀವು ಮೈಸೂರಿಗೆ ಹೋಗ್ಲೇಬೇಕಾ?
ಹ್ಮ್ ಯಾಕೆ ಹೀಗಂತೀಯ? ನೋಡು ಭಾಗಿ, ನಿರ್ಮಲಾ ಜಗದೀಶ ಮೈಸೂರಿನಲ್ಲಿ ಒಂದೇ ಕಾಲೇಜಿನಲ್ಲಿ ಓದೋರು. ಈಗಾಗಲೇ ನಮಗೆ ಅವರಿಬ್ಬರ ಬಗ್ಗೆ ಒಂದು ಲೆಟರ್ ಸಿಕ್ಕಿದೆ ಎವಿಡೆನ್ಸ್ಗೆ. ಈಗ ನಾನೇ ನೇರವಾಗಿ ಮೈಸೂರಿಗೆ ಹೋದ್ರೆ ಇನ್ನೂ ಏನಾದರೂ ಎವಿಡೆನ್ಸ್ ಸಿಗ್ಬೋದು ಅನ್ನೋ ನಂಬಿಕೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ವರಿ ಮಾಡ್ಕೋತೀಯ? ಒಂದ್ ಎರಡ್ ಮೂರು ದಿವಸದಲ್ಲಿ ಬಂದ್ಬಿಡ್ತೀನಿ ಕಣೆ. ಭಾಗಿ, ಧೈರ್ಯವಾಗಿದೆ, ಬರ್ತೀನಿ.
ಅರೆ, ನಾನು ಹೇಳಿದ್ದು ಪಲ್ಯ ಕೆಚ್ಚು ಅಂತ
ನಾನ್ ಸಾಂಬಾರ್ಗೆ ಅನ್ಕೊಂಡಿದ್ದೆ.
ಅನ್ಕೊಂಡ್ಬಿಟ್ಯಮ್ಮ. ಈ ಮನೆ ಮಹಾರಾಣಿ ನೋಡು ನೀನು.
ಯಾಕತ್ತೆ ಏನೇನೋ ಮಾತಾಡ್ತಿದ್ದೀರಾ?
ಹೌದೇ, ನಾನ್ ಮಾತಾಡಿದ್ರೆ ನಿನ್ಗೆ ಏನೇನೋ ಅಂದಂಗಾಗುತ್ತೆ. ಕಂಡೋರ್ ಮಾತಾಡ್ತಾರಲ್ಲ, ಆಗ ಗೊತ್ತಾಗುತ್ತೆ.
ನೀವ್ ಏನ್ ಹೇಳ್ಬೇಕು ಅಂತಿದ್ದೀರೋ ನಂಗೆ ಅರ್ಥನೇ ಆಗ್ತಾ ಇಲ್ಲ.
ಅಯ್ಯೋ ಪಾಪ, ಏನು ಗೊತ್ತಾಗಲ್ಲ ನೋಡು, ಎಳೆ ಮಗು ನೀನು. ನಿನ್ನ ಜಗದೀಶನ್ ಬಗ್ಗೆ ಊರೆಲ್ಲ ಮಾತಾಡ್ಕೊಂತ ಇದ್ದಾರೆ. ನನ್ಗಂತೂ ತಲೆ ಎತ್ಕೊಂಡು ತಿರ್ಗಾಡೋದಕ್ಕೆ ಕಷ್ಟ ಆಗಿದೆ.
ನಿಮಗ್ ಕಷ್ಟ ಆಗುತ್ತೆ ಅಂತ ನಾನ್ ನನ್ನ ಡ್ಯೂಟಿ ಮಾಡದೇ ಇರಕ್ ಸಾಧ್ಯನಾ? ನೋಡಿ, ಈಗಲೂ ನೀವಾಗೆ ನೀವು ನಿಮ್ ತಪ್ಪು ಒಪ್ಕೊಂಡ್ರೆ ಶಿಕ್ಷೆ ಕಡಿಮೆ ಆಗ್ಬೋದು, ರೈಟ್?
ನಾನ್ ಕೊಲೆ ಮಾಡಿಲ್ಲ ಇನ್ಸ್ಪೆಕ್ಟರ್. ನಿಮಗ್ ಸಿಕ್ಕಿರೋ ಆ ಹಣ, ಬಾಸ್ ಕೊಟ್ಟ ಚೀಟಿ ಮತ್ತೆ ಆ ಲೆಟರು ನಾನೇ ಕೊಲೆಗಾರ ಅಂತ ನಿಮ್ಗೆ ನಂಬಿಕೆ ತರಬಹುದು. ಆದ್ರೆ ನೀವು ನಿಜವಾದ ಕೊಲೆಗಾರನ ಹಿಡಿಯೋ ಪ್ರಯತ್ನ ಮಾಡಬೇಕು. ಆಧಾರ ಸಿಕ್ತು ಅಂತ ಹೇಳಿ ಒಬ್ಬ ನಿರಪರಾಧಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಹಿಂಸೆ ಕೊಡಬೇಕು ಅಂತ ಯಾವ ಕಾನೂನು ಹೇಳೋದಿಲ್ಲ.
ನೋಡಿ, ನಿಮ್ಮಿಂದ ನಾನು ಯಾವ ಕಾನೂನು ಕಲಿಬೇಕಾಗಿಲ್ಲ ಮಿಸ್ಟರ್ ಗುರುಪ್ರಸಾದ್. ನಿಮ್ ತಂದೆ ದೊಡ್ಡ ಲಾಯರ್ ಆಗಿದ್ ಮಾತ್ರಕ್ಕೆ ಕಾನೂನು ನಿಮ್ಮ ಮನೆ ಆಸ್ತಿ ಆಗಕ್ ಸಾಧ್ಯ ಇಲ್ಲ. Mind it.
ಛೇ, ನಿಮ್ಗೆ ಹ್ಯಾಕ್ ಕನ್ವಿನ್ಸ್ ಮಾಡೋದೋ ಏನೋ.
ನಿಮ್ಮನ್ನ ಕನ್ವಿನ್ಸ್ ಮಾಡೋದು ತುಂಬಾ ಕಷ್ಟ. ನಾನ್ ಯಾವ ತಪ್ಪು ಮಾಡಿಲ್ಲ. ಹಾಗೇನಾದ್ರೂ ತಪ್ಪು ಮಾಡಿದ್ರೆ ಅದನ್ನ ಪ್ರಾರಂಭದಲ್ಲೇ ತಿದ್ಕೋತೀನಿ.
ಮಾತು ಮಾತು ಚೆನ್ನಾಗಿ ಬೆಳೆಸ್ತೀಯಮ್ಮ. ಇಂಥ ಬಜಾರಿ ಹೆಣ್ ಬೇಡ ಅಂತ ನಿಮ್ ಮಾವನಿಗೆ ಸಾವಿರ ಸಲ ಪಡ್ಕೊಂಡೆ. ನನ್ ಮಾತು ಕೇಳಿದ್ರ? ವಿದ್ಯಾವಂತೆ, ಬುದ್ಧಿವಂತೆ, ಗುಣವಂತೆ, ರೂಪವಂತೆ ಅಂತ ಅಷ್ಟು ಲಕ್ಷ್ಮಿ ಹೊಗಳ ಹೊಗಳಿ ನೀನು ನಿಮ್ಮ ಮನೆಗೆ ಕರ್ಕೊಂಡು ಬಂದ್ರು.
ಅದೆಲ್ಲ ಮುಗ್ದೋದ್ ಕತೆ. ಮತ್ತೆ ಅದನ್ನ ಕೆಡ್ಕೋದ್ರಿಂದ ನಿಮ್ಗೆ ಏನ್ ಸಿಗುತ್ತೆ?
ಸಿಗೋದಿಕ್ಕೆ ಈ ಮನೆ ಏನ್ ಉಳಿದಿದೆ ಹೇಳು ನೋಡೋಣ.
ಈಗ ನಿಮ್ಗೆ ಉಳಿದಿರೋದು ಒಂದೇ ದಾರಿ, ನೀವಾಗೆ ಕಾನೂನಿಗೆ ಶರಣಾದ್ರೆ ಸರಿ, ಇಲ್ಲ ಅಂದ್ರೆ ಕೋರ್ಟೆ ಇನ್ನೊಂದ್ಸಲ ನಿಮ್ಮನ್ನ ಅರೆಸ್ಟ್ ಮಾಡಕ್ಕೆ ವಾರೆಂಟ್ ಕೊಡ್ಬೇಕಾಗುತ್ತೆ.
ನೀವ್ ಎಷ್ಟೇ ಹೇಳಿದ್ರು ನನ್ನ ಉತ್ತರ ಒಂದೇ, ಬದುಕಿರೋವರೆಗೂ ನಾನು ಅಪರಾಧಿ ಅಲ್ಲ ಅಂತ ಹೋರಾಡ್ತೀನಿ.
<laughs> ಅದು ನಿಮ್ ಹುಚ್ಚು ಸಾಹಸ ಆಗುತ್ತೆ. ಬಟ್ ಒಂದ್ ಮಾತು, ನಾನು ಸಾಹಸಗಳನ್ನ ಕಂಡ್ರೆ ತುಂಬಾ ಹೆಲ್ಪ್ ಮಾಡ್ತೀನಿ. ಆದ್ರೆ ನಿಮ್ಮಂತ ಸಾಹಸಗಳನ್ನ ಕಂಡ್ರೆ ಅಯ್ಯೋ ಪಾಪ ಅಂತ ಅನ್ಸುತ್ತೆ. Anyway, good luck.
ಇದನ್ನೆಲ್ಲ ಕೇಳ್ಕೊಂಡು ನಾ ಇಲ್ಲಿ ಯಾಕಿದ್ದೀನಿ ಗೊತ್ತಾ?
ನಮ್ ಪ್ರಾಣ ತಿನ್ನೋದಕ್ಕೆ.
ನೀವ್ ಹಾಗೆ ತಿಳ್ಕೊಂಡ್ರೆ ನಾನೇನು ಮಾಡೋದಕ್ಕಾಗಲ್ಲ. ಈ ಮನೆ ನನ್ನಿಂದ ನರ್ಕ ಆಗ್ಬಿಟ್ಟಿದೆ. ಅದನ್ ಮತ್ತೆ ಸ್ವರ್ಗ ಮಾಡೋವರೆಗೂ ನಾನಿಲ್ಲಿರ್ಲೇಬೇಕು.
ಸ್ವರ್ಗ ಮಾಡೋ ಮುಖ ನೋಡು, ಮಾಡೋದ ಅನಾಚಾರ, ಮನೆ ಮುಂದೆ ಬೃಂದಾವನ.
ಅಮ್ಮ,
ಬಾರಪ್ಪ ಕುಲಪುತ್ರ, ಬಾ. ಮೆಚ್ಚಿ ಮೆಚ್ಚಿ ಮಾಡ್ಕೊಂಡು ಬಂದಿದ್ಯಾ ನೋಡು. ಈಗ ತಂದೆ ನಿನಗೆ ಪಾಪ ಶಿಕ್ಷಣ ಅನುಭವಿಸು.
ನಾನು ಶಿಕ್ಷೆ ಅನುಭವಿಸ್ತೀನೋ ಬಿಡ್ತೀನೋ, ಅದಕ್ಕೆ ಕೂಗಾಡಿ ಗಂಟ್ಲಿಗೆ ಆಯಾಸ ಮಾಡ್ಕೋತೀರ?
ಅಲ್ಲೋ, ಇದು ಚೆನ್ನಾಗಲ್ಲ. ಒಂಬತ್ತು ತಿಂಗಳು ಹೊತ್ತು ಹಿಡಿದು ಸಾಕಿದೀನಿ ನೋಡು. ನನ್ ಸಂಕಟ ನಿನ್ಗೆ ಗೊತ್ತಾಗ್ಬೇಕು ನೋಡು. ನಿನ್ಗೂ ಒಂದ್ ಮಗು ಆಗಿ ಇದೇ ಸಂದರ್ಭ ಬಂದ್ರೆ ಗೊತ್ತಾಗುತ್ತೆ.
ಸುಮ್ನೆ ಯಾಕೆ ತಲೆ ಕೆಡ್ಸ್ಕೊತಿದ್ದೀರಾ ಅತ್ತೆ? ಯಾರಿಗೂ ಏನೂ ಆಗಲ್ಲ.
ಯಾರಿಗೇನಾಗುತ್ತೋ ಬಿಡುತ್ತೋ, ಇದು ಹೀಗೆ ಮುಂದುವರೆದ್ರೆ ನಾನು ಹುಚ್ಚಿಡಿಯೋದು ಗ್ಯಾರಂಟಿ. ಊಟ ಮಾಡೋಣ ಅಂತ ಬಂದೆ, ಆದ್ರೆ ಈಗ ಹೊಟ್ಟೆ ತುಂಬ ಹೋಯ್ತು.
ಗುರು,
ಭಾರತಿ, ನನ್ನ ಕಥೆ ಕೇಳಿ ನಿನ್ ಮನಸ್ಸಿಗೆ ಬೇಜಾರಾಗಿರ್ಬೋದು. ಆದ್ರೆ ನಾ ಏನ್ ಮಾಡ್ಲಿ? ಮನಸ್ಸಲ್ಲಿರೋದನ್ನ ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ಮನಸ್ಸು ಸ್ವಲ್ಪ ಹಗುರ ಆಗುತ್ತೆ. ಆದ್ರೆ ಮೂರನೇವ್ರ ಹತ್ರ ಹೇಳ್ಕೊಳಕ್ ನಂಗೆ ಇಷ್ಟ ಇಲ್ಲ. ನೀನ್ ನನ್ನ ಆಫೀಸ್ ಕೊಲೀಗಾದ್ರೂ ನನಗೊಬ್ಬ ಒಳ್ಳೆ ಫ್ರೆಂಡು ಅನ್ನೋ ಭಾವನೆ ನನಗಿದೆ. ಅದಕ್ಕೋಸ್ಕರ ನಾನೆಲ್ಲ ನಿನ್ನ ಹತ್ರ ಹೇಳ್ಬಿಟ್ಟೆ.
ಗುರು, ನಿನ್ ಮನ್ಸಿನ ಸಂಕಟ ನನಗೆ ಅರ್ಥ ಆಗ್ತಿದೆ. ನಿರ್ಮಲಾ ನಿನಗ್ ಮೋಸ ಮಾಡಿದ್ಲು ಅಂತ ನಿನಗನ್ಸಿದ್ರು ನನಗನ್ನಿಸ್ತಿಲ್ಲ. ಇದ್ರಲ್ಲಿ ಯಾವುದೋ ಮೂರನೇ ವ್ಯಕ್ತಿಗಳ ಕೈವಾಡ ಇದೆ ಅನ್ಸುತ್ತೆ.
ಇತ್ತೀಚೆಗೆ ಏನೂ ಬೇಡ ಅಂತ ಅನಿಸ್ಬಿಟ್ಟಿದೆ. ಜೈಲ್ಗೆ ಸೇರ್ಬಿಡೋಣ ಅಂತ.
ಇನ್ನು ಜೈಲ್ ಸೇರ್ತೀಯಾ?
ಹೌದು ಭಾರತಿ, ತಪ್ಪು ಯಾರು ಮಾಡಿದ್ರು, ಆದ್ರೆ ಶಿಕ್ಷೆ ಅನುಭವಿಸ್ತಿರೋ ನಾನು. ಈ ರೀತಿ ಮೂಕ ವೇದನೆ ಅನುಭವಿಸೋದಕ್ಕಿಂತ ಜೈಲೇ ಎಷ್ಟೋ ವಾಸಿ. ಆ ಎಸ್ ಐ ಹೇಳ್ತಿದ್ದೇ ನಿಜ ಅಂತ ಕಾಣಿಸುತ್ತೆ. ಅವನೇನೇ ಮಾಡಿದ್ರು ಕೊನೆಗೆ ನನ್ನ ಒಳಗಡೆ ತಳ್ಳೇ ತಳ್ತಾನೆ. ಅದಕ್ಕೆ ಮುಂಚೆ ನಾನೇ ಹೋಗ್ಬಿಟ್ರೆ.
ನಿನಗೆ ಹುಚ್ಚಿಡ್ದಿಲ್ಲ ತಾನೆ?
ಇನ್ನೂ ಹಿಡಿದಿಲ್ಲ ಅನ್ಕೊಂಡಿದ್ದೀನಿ, ಸದ್ಯದಲ್ಲೇ ಹಿಡಿಲೂಬಹುದು.
ನೋಡ್ಗುರು, ಮನುಷ್ಯ ಅಂದ್ಮೇಲೆ ಸುಖ ದುಃಖ ಅಳು ನಗು ಏಳು ಬೀಳು ಇದೆಲ್ಲ ಸಹಜ. ಈಗ ನೀನೊಂದು ಕೆಟ್ಟ ಗಳಿಗೆಯಲ್ಲಿದೀಯ, ಅದರಿಂದ ಹೊರಗೆ ಬರ್ಲಿಕ್ಕೆ ಪ್ರಯತ್ನ ಪಡ್ಬೇಕೇ ವಿನಃ ವಿನಾಕಾರಣ ಹತಾಶನಾಗೋದು ಒಳ್ಳೇದಲ್ಲ. ನೋಡು, ನಿನ್ ಮನ್ಸಿಗೆ ಅಷ್ಟೊಂದು ನೋವಾಗಿದ್ರೆ ಇಲ್ಲೇ ನಾಲ್ಕು ದಿನ ಇದ್ದು ಬಿಡು.
ಹ್ಮ್ ನೀನಿಲ್ಲಿರೋದ್ರಿಂದ ನನಗೆ ಯಾವ ಪ್ರಾಬ್ಲಮ್ಮೂ ಇಲ್ಲ. ಅದು ಅಲ್ಲದೆ ನಿನ್ ಮನ್ಸಿಗೂ ಸ್ವಲ್ಪ ನೆಮ್ಮದಿ ಸಿಗಬಹುದು.
ಹ್ಮ್ ನನಗಂತೂ ಇತ್ತೀಚೆಗೆ ಮನೆಗೆ ಹೋಗೋಕ್ಕೂ ಮನಸ್ಸಿಲ್ಲ, ಇಲ್ಲಿರೋದು ಸರಿ ಅನಿಸ್ತಾ ಇಲ್ಲ.
Cool down Guru, cool down.
ಅಪ್ಪ,
ನಿಮ್ಮಿ, ನಿರ್ಮಲಾ, ಏನಾಯ್ತಮ್ಮ? ಯಾಕೆ ಅಳ್ತಾ ಇದೀಯಾ?
ಹೇಳಮ್ಮ, ಈಗ ಅಳ್ತಾನೆ ಇದ್ರೆ ನಂಗೇನ್ ಗೊತ್ತಾಗ್ಬೇಕು? ವಿಷಯ ಹೇಳು.
ಅಪ್ಪ, ಗುರು ನೆನ್ನೆಯಿಂದ ಕಾಣ್ತಾ ಇಲ್ಲಪ್ಪ.
ಹಾ, ಕಾಣಿಸ್ತಾ ಇಲ್ವಾ? ಎಲ್ಲೋದಮ್ಮ?
ಈ ಮನೇಲಿದ್ರೆ ನನ್ ತಲೆ ಕೆಡುತ್ತೆ ಅಂತ ಹೋದವರು ವಾಪಸ್ ಬರ್ಲೇ ಇಲ್ಲಪ್ಪ.
ಓ, ಎಲ್ಲಿಗೆ ಹೋಗಿರ್ಬೋದು? ಬಾಮ್ಮ, ಹುಡ್ಕೊಂಬರೋಣ ಬಾ. ಹೋಗ್ಬೇಡ ಬಾಮ್ಮ.
ಅಮ್ಮರೇ, ಯಾಕೆ ಬಹಳ ಗಾಬರಿ ಆಗಿದ್ದೀರಲ್ಲ?
ಏನಿಲ್ಲ, ಗುರು ನೆನೆಯಿಂದ ಮನೇಲಿಲ್ಲ, ಅದಕ್ಕೆ.
ಯಾಕೆ, ಏನಾಯ್ತು?
ಅವರಿಬ್ಬರಲ್ಲೇನೋ ಮಾತುಕತೆ ಆಯ್ತಂತೆ, ಅದಕ್ಕೆ ಕೋಪಿಸ್ಕೊಂಡು ಮನೆ ಬಿಟ್ಟು ಹೋದವನು ಇನ್ನೂ ಇಲ್ಲಿ ತನಕ ಮನೆಗೆ ಬಂದಿಲ್ಲಪ್ಪ.
ಸರಿ, ಹೆದರ್ಕೋಬೇಡಿ, ನಾನಿದ್ದೀನಿ. ಗುರಪ್ಪನವ್ರು ಎಲ್ಲೇ ಇದ್ರು ಹುಡುಕೊಂಡು ನಾನ್ ಕರ್ಕೊಂಬರ್ತೀನಿ. ಬರ್ಲಾ?
ಮದ ಮದ, ನಾವಿಬ್ರು ನಿನ್ ಜೊತೆ ಬರೋದಾ?
ಅಪ್ಪವ್ರೆ, ನೀವು ನನ್ನ ಜೊತೆಲಿ ಬರೋದ್ ಬೇಡ. ಈಗಾಗಿರೋ ರಾಮಾಯಣನೇ ಸಾಕಾಗಿದೆ. ನೋಡಿದ ಜನ ಒಂದಕ್ ನಾಲ್ಕು ತಿಳ್ಕೊತಾರೆ. ನನ್ ಮೇಲೆ ನಂಬಿಕೆ ಇಡಿ. ಗುರಪ್ಪನವ್ರು ಎಲ್ಲೇ ಇದ್ರು ಹುಡುಕೊಂಡು ನಾನ್ ಕರ್ಕೊಂಬರ್ತೀನಿ. ಬರ್ಲಾ ಅಮ್ಮ? ಬರ್ಲಮ್ಮ. ಸರ್, ನಮ್ ಗುರಪ್ಪನವರು ಆಫೀಸಿಗೆ ಬಂದಿದ್ರ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ.
ಅವರು ಎರಡು ದಿನದಿಂದ ಬಂದಿಲ್ವಲ್ಲ?
ಎರಡು ದಿನದಿಂದ ಬಂದಿಲ್ವಾ? ಹಾಗಾದ್ರೆ ಎಲ್ಲಿಗೆ ಹೋಗಿರ್ಬೋದು?
ಇತ್ತೀಚೆಗೆ ಅವನ ವರ್ತನೆನೇ ಸರಿ ಇಲ್ಲ. ಎಷ್ಟೋ ಹೊತ್ತಿಗೆ ಆಫೀಸಿಗೆ ಬರ್ತಾನೆ, ಎಷ್ಟೋ ಹೊತ್ತಿಗೆ ಹೋಗ್ತಾನೆ. ಹಾ, ಎಲ್ಲೋ ಒಂದು ಫ್ರೆಂಡ್ ಮನೆಗೆ ಹೋಗಿರ್ಬೋದು.
ನನಗ್ ಗೊತ್ತಿರೋ ಹಾಗೆ ಎಲ್ಲ ಕಡೆ ಹುಡುಕ್ತೆ, ಸಿಗ್ಲಿಲ್ಲ.
ನನ್ಗೇನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಹಾ, ಒಂದ್ ಸಾಧ್ಯತೆ ಇದೆ.
ಅದೇನ್ ಸರ್?
ನಮ್ಮ ಆಫೀಸ್ನಲ್ಲಿ ಭಾರತಿ ಅಂತ ಒಬ್ರಿದ್ದಾರೆ. ಅವರು ಗುರುಪ್ರಸಾದ್ಗೆ ತುಂಬಾ ಕ್ಲೋಸು. ಬೇಕಾದ್ರೆ ನಾನು ಅವ್ರ ಅಡ್ರೆಸ್ ಕೊಡ್ತೀನಿ.
ಹಾಗಾದ್ರೆ ನಾನು ಅಲ್ಲೇ ಹೋಗಿ ನೋಡ್ತೀನಿ.
ನೀನ್ಯಾಕೋ ಇಲ್ಲಿಗೆ ಬಂದೆ?
ನಿಮಗೋಸ್ಕರ ಚಿಕ್ಕಮ್ಮನವರು ಬೀದಿ ಬೀದಿ ಅಲಿತಿರೋದ ನನ್ನ ಕಣ್ಣಾರ ನೋಡಕ್ಕಾಗ್ಲಿಲ್ಲ. ಅದಕ್ಕೋಸ್ಕರ ನಿಮ್ಮ ಆಫೀಸ್ನಲ್ಲಿ ಕೆಲಸ ಮಾಡ್ತಾರಲ್ಲ ನಾರಾಯಣ ಸ್ವಾಮಿ, ಅವ್ರನ್ನ ಹೋಗಿ ಕೇಳಿದೆ, ಇಲ್ಲಿ ಇರ್ಬೋದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಹುಡ್ಕೊ ಬಂದೆ ಅಷ್ಟೇ.
ರಾಮೇಶ್ವರಕ್ಕೆ ಹೋದ್ರು ಶನೇಶ್ವರ ಬಿಡೋಲ್ಲ ಅಂದ ಹಾಗೆ ನೀನ್ ನನ್ನ ಬೆನ್ಬಿಡೋ ಹಾಗೆ ಕಾಣಿಸಲ್ಲ.
ಮನೆ ಬಗ್ಗೆ ಒಂದ್ ಸ್ವಲ್ಪ ಯೋಚನೆ ಮಾಡಿ. ಯಜಮಾನರು ಬೇರೆ ಊರಲ್ಲಿಲ್ಲ, ಇಬ್ಬರೇ ಹೆಂಗಸರಿರೋದು. ಅವ್ರಿಗೆಷ್ಟು ಗಾಬರಿ ಆಗಿರ್ಬೇಕು.
ಗುರು, ನಿಮ್ ತಂದೆ ಊರಲ್ಲಿಲ್ವಾ?
ಇಲ್ಲ.
ಮತ್ತೆ ಅಮ್ಮ ಒಬ್ರೇ ಇದ್ದಾರೇನು?
ಹೌದು,
ನಿರ್ಮಲಾ
ಅವಳು ಅಲ್ಲೇ ಇರ್ತಾಳೆ.
ನೀನ್ ಈ ವಿಷಯ ಮೊದಲೇ ನನಗೆ ಯಾಕೆ ಹೇಳಿಲ್ಲ? ಆಗ್ಲೇ ಮನೆ ಬಿಟ್ಟು ಎರಡು ದಿನ ಆಯ್ತು. ನಡಿ.
ಭಾರತಿ,
ನಿಮ್ ತಂದೆ ಮನೇಲಿದ್ದಾರೆ ಅಂತ ತಿಳ್ಕೊಂಡು ನಾನ್ ನಿನ್ನಿಲ್ಲಿ ಎರಡು ದಿನ ಇರು ಅಂತ ಹೇಳಿದ್ದೆ. ನೀನ್ ಹೀಗ್ ಮಾಡ್ತೀಯ ಅಂತ ನಾನ್ ತಿಳ್ಕೊಂಡಿರ್ಲಿಲ್ಲ. ಹೆಂಗಸ್ರಿಬ್ರೇ ಇರೋ ಸಮಯದಲ್ಲಿ, ಅದು ಈ ಪರಿಸ್ಥಿತಿಯಲ್ಲಿ, ಛೇ ಛೇ. ನೋಡ್ಗುರು, ನೀನ್ ಈಗ್ಲೇ ಆ ಮನೆಗೆ ಹೋಗ್ಬೇಕು. ನಡಿ, ನಾನು ನಿನ್ ಜೊತೆ ಬರ್ತೀನಿ.
ಅಮ್ಮ,
ಗುರು, ಗುರು, ನನ್ ಬಿಟ್ಟು ಎಲ್ಲ ಹೋಗಿದ್ದೆ?
ಅಮ್ಮರೇ, ಗುರಪ್ಪನ ಬೇಜಾರು ಮಾಡ್ಕೊಂಡು ಇವ್ರ ಮನೇಲಿದ್ರು.
ಗುರು, ಈ ಹುಡುಗಿ? ನಾನ್ ಭಾರತಿ ಅಂತ, ಇವ್ರ ಕೊಲೀಗು. ಏನೋ ಮನಸ್ಸಿಗೆ ಬೇಜಾರಾಗಿದೆ ಅಂತ ನಮ್ಮ ಮನೆಗೆ ಬಂದಿದ್ರು. ಎರಡು ದಿನ ಇರಿ ಅಂತ ಹೇಳಿದೆ. ಆದ್ರೆ ಇವ್ರ ತಂದೆ ಮನೇಲಿಲ್ದಿರೋ ವಿಷಯ ಖಂಡಿತ ನನಗೆ ಗೊತ್ತಿರ್ಲಿಲ್ಲ. ಮಾದ ಹೇಳಿದ್ಮೇಲೆ ಗೊತ್ತಾಯ್ತು. ಅದಕ್ಕೆ ತಕ್ಷಣ ಕರ್ಕೊಂಡು ಬಂದಿದ್ದೀನಿ. ನೋಡಿ, ಇವ್ರ ಮನಸ್ಸಿಗೆ ಬೇಜಾರಾಗೋ ರೀತಿಯಲ್ಲಿ ದಯವಿಟ್ಟು ಮಾತಾಡ್ಬೇಡಿ. ನೀವು ಅಷ್ಟೇ ಅವ್ರ ಮನಸ್ಸಿಗೆ ಬೇಸರ ಪಟ್ಕೊಳ್ಳೋ ರೀತಿಯಲ್ಲಿ ದಯವಿಟ್ಟು ನಡ್ಕೊಳ್ಬೇಡಿ. ನಾನಿನ್ ಬರ್ತೀನಿ ಗುರು, ನಾಳೆ ನಾನು ಖಂಡಿತ ಬರ್ತೀನಿ.
Don't worry, ನಾನು ಮತ್ತೆ ನಿಮ್ಗೆ ಸಿಗ್ತೀನಿ.
ಅಮ್ಮರೇ, ನಾನು ಓಟ್ ಬರ್ತೀನಿ.
ಅಮ್ಮ, ನಾನು ಕ್ಷಮಿಸ್ಬಿಡು.
ಏನಮ್ಮ ನೀನು ಹೇಳ್ತಿರೋದು? ನಿನ್ನ ಮಾತಿನ ಪ್ರಕಾರ ಗುರುಪ್ರಸಾದ್ ನಿನ್ನ ಕೈಯಿಂದ ಸಂಪೂರ್ಣ ಜಾರ್ ಹೋದ ಅಂತಲ್ಲ?
ಆ ಮನೇಲಿ ನಾನ್ ತಾಯಿ ಮಗ ಇಬ್ರಿಗೂ ಬೇಡವಾಗ್ಬಿಟ್ಟಿದ್ದೀನಪ್ಪ. ಗುರು ಯಾವಾಗ್ಲೂ ಆ ಭಾರತಿ ಮನೇಲೇ ಇರ್ತಾರೆ ಅಂತ ಸುದ್ದಿ. ನನ್ಗೇನ್ ಮಾಡ್ಬೇಕು ಅಂತಾನೆ ತೋಚ್ತಾ ಇಲ್ಲ.
ನಿರ್ಮಲ, ನಿನಗೆ ಇದೊಂದು ಅಗ್ನಿ ಪರೀಕ್ಷೆ ಕಾಲ ಅಮ್ಮ. ಈ ವಿಷಯದಲ್ಲಿ ನಾನೇನು ಹೇಳೋಕೆ ಬಯಸೋದಿಲ್ಲ. ಯಾಕೆಂದ್ರೆ ನಿರ್ಧಾರ ತಗೋಬೇಕಾದವಳು ನೀನು. ಕೊಲೆ ಮಾಡಿದವರು ಯಾರು, ಆಪಾದನೆ ಇನ್ಯಾರ ಮೇಲೂ, ಅಲ್ಲಿ ಶಿಕ್ಷೆ ಅನುಭವಿಸ್ತಿರೋದು ನೀನು. ನಿರ್ಮಲ, ಈಗಲೂ ನಿನಗೊಂದು ಮಾತು ಹೇಳ್ತೀನಮ್ಮ, ಆ ಮನೆಗೆ ಇಷ್ಟ ಇಲ್ಲ ಅಂದ್ರೆ ನನ್ನ ಮನೆಗೆ ಬಂದ್ಬಿಡು.
ಈ ನಿಮ್ಮಪ್ಪ ನಿನ್ ಭಾಗಕ್ಕೆ ಇನ್ನು ಸತ್ತಿಲ್ಲ ಅಮ್ಮ.
ಅಪ್ಪ, ಇಷ್ಟು ದಿವಸ ಅವ್ರ ಬಗ್ಗೆ ನನ್ಗೇನೂ ಬೇಜಾರಿರ್ಲಿಲ್ಲ. ಆದ್ರೆ ಈಗ ಅವ್ರು ಸಂಪೂರ್ಣವಾಗಿ ಬದಲಾಗ್ಬಿಟ್ಟಿದ್ದಾರೆ. ನನ್ ಬಿಟ್ಟು ಬೇರೆ ಯಾರನ್ನೂ ಮದುವೆ ಮಾಡ್ಕೊಳ್ಳೋ ಯೋಚನೆನೂ ಮಾಡಿದಾರೋ ಏನೋ.
ಛೇಚೆ, ನೀನ್ ಹೇಳೋ ತರ ಗುರುಪ್ರಸಾದ್ ಅಷ್ಟು ಕೀಳ್ಮಟ್ಟಕ್ಕೆ ಇಳಿಯಲ್ಲ ಅಮ್ಮ. ಇಷ್ಟರ ಮೇಲೆ ನಿನ್ನಿಷ್ಟ, ಹ್ಯಾಕ್ ತೋಚುತ್ತೋ ಹಾಗೆ ಮಾಡು. ಅದೆಲ್ಲ ಇರ್ಲಿ, ಊಟಕ್ಕೆ ಹೇಳಮ್ಮ.
ಇಲ್ಲಪ್ಪ, ಮನೇಲಿ ಅಡ್ಗೆ ಮಾಡಿಟ್ಬಿಟ್ಟು ಬಂದಿದ್ದೀನಿ. ನಾನಿನ್ ಬರ್ತೀನಪ್ಪ. ಎಲ್ಲೋ ಹೊರಟಾಗಿದೆ.
ಯಾಕೆ ನಾನು ಹೋಗ್ಬಾರ್ದಾ?
ಹಾಗೆ ಅಂತ ನಾ ಹೇಳಿಲ್ಲ, ಆದ್ರೆ ಎಲ್ಲಿಗೆ ಅಂತ ಕೇಳ್ಬೋದಲ್ಲ.
ನನಗಿಷ್ಟ ಬಂದಲ್ಲಿಗೆ.
ಅದೇ ಎಲ್ಲಿಗೆ ಅಂತ.
ಈಗ ಭಾರತಿ ಬರ್ತಾ ಇದ್ದಾಳೆ, ಅವಳ ಜೊತೆ ಸುತ್ತಾಡ್ಕೊಂಡು ಬರೋದಕ್ಕೆ.
ಹೆಂಡ್ತಿನ ಮನೇಲಿ ಇಟ್ಕೊಂಡು ಬೇರೆ ಯಾವ್ದೋ ಹುಡುಗಿ ಜೊತೆ ಸುತ್ತಾಡಕ್ಕೆ ನಿಮಗ್ ನಾಚಿಕೆ ಆಗಲ್ವಾ?
ಕೈ ಹಿಡಿದು ಗಂಡನ್ಗೆ ಪಂಗ್ನಾಮ ಹಾಕಕ್ಕೆ ನಿನಗ್ ನಾಚಿಕೆ ಇಲ್ದೇ ಇರೋವಾಗ ಇದ್ಯಾವ ಮಹಾವಿಷಯ ಬಿಡು.
ಮತ್ತೆ ಮತ್ತೆ ಅದನ್ನೇ ಕೇಳ್ತಿದ್ದೀರಲ್ಲ. ಪ್ರತ್ಯಕ್ಷ ನೋಡಿದ್ರು ಪ್ರಾಮಾಣಿಸ್ ನೋಡು ಅಂತ ಹೇಳ್ತಾರೆ.
ನಿನ್ನ ಭಾಷಣ ಸಾಕು, ನನ್ನ ಇಷ್ಟ ನಾ ಏನ್ ಬೇಕಾದ್ರೂ ಮಾಡ್ಕೋತೀನಿ. ನಿನಗಿಷ್ಟ ಇದ್ರೆ ಇರು, ಕಷ್ಟ ಆದ್ರೆ ಹೊರಡು. ನೀನ್ ಹೋದೆ ಅಂತ ನಿನಗೋಸ್ಕರ ಈಗ ಯಾರು ಅಳಲ್ಲ.
Hi Guru.
Hi.
Hi Nirmala. Guru, ನೀವ್ ರೆಡಿನಾ?
ಓ ಶೋ.
ಹಾಗಾದ್ರೆ ಬನ್ನಿ ಹೋಗೋಣ. ಬಾಯ್ ನಿರ್ಮಲಾ.